Namasthekarnataka. ಮೊದಲಿಗೆ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಎಲ್ಲ ನಮ್ಮ ವೀಕ್ಷಕರಿಗೆ ಹೇಳೋಕೆ ಬಯಸ್ತೇನೆ. ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ, ಸದಾ ನಿಮ್ಮ ಜೀವನ ಬೆಳಕಾಗಿರ್ಲಿ. ಪಟಾಕಿ ಹೊಡಿಬೇಡಿ, ಪೊಲ್ಯೂಷನ್ ಮಾಡಬೇಡಿ ಅಂತ ನಾನು ಹೇಳೋಲ್ಲ. ಪಟಾಕಿ ಹೊಡೆದ್ರೇನೆ ಹಬ್ಬಕ್ಕೆ ನಮಗೆಲ್ಲ ಸ್ವಲ್ಪ ಸಮಾಧಾನ ಅಂತ ಹೇಳ್ತಾ, ಆದರೆ ಹಸಿರು ಪಟಾಕಿಯನ್ನು ಮಾತ್ರ ಉಪಯೋಗಿಸಿ, ಸ್ವಲ್ಪ ಹೊಡಿರಿ, ಯಾರಿಗೂ ಸಮಸ್ಯೆ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಶುರು ಮಾಡ್ತೇನೆ. ಇವತ್ತಿನ ನಮ್ಮ ಚರ್ಚೆಯ ವಿಷಯ ಬಿಗ್ ಬಾಸ್. ಬನ್ನಿ, ಬಿಗ್ ಬಾಸ್ ಬಗ್ಗೆ ನಾನೊಂದಿಷ್ಟು ರಿವ್ಯೂ ಮಾಡ್ತೀನಿ ಅಂತ ಬಹಳಷ್ಟು ಸಾರಿ ಹೇಳಿದ್ದೆ, ಸ್ವಲ್ಪ ಮಾಡಿದ್ದೆ, ಶುರುನು ಕೂಡ ಮಾಡಿದ್ದೆ. ಕಲರ್ಸ್ ಕನ್ನಡ ಕಡೆಯಿಂದ ಕೆಲವು ಕಾಪಿರೈಟ್ ಸಮಸ್ಯೆ ಆಗುತ್ತೆ, ಬೇಡ, ಚಾನಲ್ಗೆ ಸಮಸ್ಯೆ ಆಗುತ್ತೆ ಅಂತ ಇಂಪಾರ್ಟೆಂಟ್ ಇದ್ದಾಗ ಮಾತ್ರ ಮಾಡೋಕ್ಕೆ ನನ್ನ ಕೆಲವು ಯೂಟ್ಯೂಬ್ ಗೆಳೆಯರು ಸಲಹೆ ಕೊಟ್ಟಿದ್ರಿಂದ ಸ್ವಲ್ಪ ಕಡಿಮೆ ಮಾಡಿದ್ದೆ ಬಿಗ್ ಬಾಸ್ ಬಗ್ಗೆ ಒಂದಿಷ್ಟು ಮಾತಾಡೋದನ್ನ. ಇವತ್ತು ದೀಪಾವಳಿ, ನಿಮಗೂ ಕೂಡ ಶುಭಾಶಯವನ್ನು ಹೇಳಿ, ನಿನ್ನೆ ಕಿಚ್ಚನ ಎಪಿಸೋಡ್ ತುಂಬ ನನಗೆ ಇಷ್ಟವಾಗಿದ್ದರಿಂದ ನಿಮ್ಮ ಜೊತೆ ಆ ಎಲ್ಲ ವಿಚಾರವನ್ನ ಮಾತಾಡಲೇಬೇಕು ಅಂತ ಇವತ್ತು ಬಿಗ್ ಬಾಸ್ ಟಾಪಿಕ್ನ ತಗೊಂಡೆ. ಮೊದಲಿಗೆ ಶುರು ಮಾಡೋಣ. ಬಿಗ್ ಬಾಸ್ ಎಲ್ಲರೂ ನೋಡ್ತಾ ಇದ್ದೀರಿ ಅಂತ ನಾನು ಭಾವಿಸ್ತೀನಿ. ಆದರೆ ನಾನು ಮಾತ್ರ ಒಂದು ಎಪಿಸೋಡ್ ಕೂಡ ಮಿಸ್ ಮಾಡ್ತಾ ಇಲ್ಲ ಅಂತ ಹೇಳೋಕೆ ಬಯಸ್ತೀನಿ. ಅದರಲ್ಲೂ ವಾರದ ಕತೆ ಕಿಚ್ಚನ ಜೊತೆ ಶನಿವಾರ ಭಾನುವಾರ ಎಪಿಸೋಡ್ಗಳನ್ನು ಮಾತ್ರ ಮಿಸ್ ಮಾಡೋದೇ ಇಲ್ಲ ಅಂತ ಒಂದು ಶಪಥ ಮಾಡಿಬಿಟ್ಟಿದ್ದೀನಿ, ಮಿಸ್ ಮಾಡಲೇಬಾರ್ದು ಅಂತೇಳಿ. ನಮ್ಮ ಸುದೀಪ್ ಸರ್ ಎಲ್ರಿಗೂ ತಗೊಳ್ಳುವಂಥ ಕ್ಲಾಸು, ಹೇಳೋ ಒಂದೊಂದು ಮಾತು ಅದ್ಭುತವಾಗಿರುತ್ತೆ. ಯಾರು ಕೂಡ ನೀವು ಕೂಡ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಮೊದಲಿಗೆ ಶುರು ಮಾಡೋಣ. ಯಾರ ಬಗ್ಗೆ ಶುರು ಮಾಡೋಣ? ಯಾರಿದ್ದಾರೆ? ಮೊದಲು ನಮ್ಮ Gilli ಬಗ್ಗೆನೇ ಶುರು ಮಾಡೋಣ. ಮೊದಲು ಪಾಸಿಟಿವ್, ನಂತರ ನೆಗೆಟಿವ್ ಇದಾವಲ್ಲ, ಕೆಲವೊಂದು ನೆಗೆಟಿವ್ ಇದಾವಲ್ಲ ಬಿಗ್ ಬಾಸ್ ಮನೆ ಒಳಗಡೆ, ಅವ್ರ ಬಗ್ಗೆ ನಂತರ ಶುರು ಮಾಡೋಣ. ಮೊದಲಿಗೆ ಬಿಗ್ ಬಾಸ್ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡ್ ಬರ್ತಾ ಇದೆ ಅಂತ ಹೇಳೋಕೆ ಬಯಸ್ತೀನಿ. ಮೊದಲೆಲ್ಲ ತುಂಬ ಡಲ್ ಆಗ್ತಾ ಇತ್ತು. ಆದರೆ ಬಿಗ್ ಬಾಸ್ ಕೆಲವರನ್ನ ಎಲಿಮಿನೇಟ್ ಮಾಡಿ ಕೆಲವರನ್ನ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಎಂಟ್ರಿ ಕೊಟ್ಟಿರೋದ್ರಿಂದ ಸ್ವಲ್ಪ ಕಿಚ್ಚು ಮನೆಯೊಳಗೆ ಕಾವು ಹೆಚ್ಚಾಗ್ತಾ ಇದೆ, ಹೆಚ್ಚಾಗಿದೆ. ಈಗಾಗಲೇ ರಘು ರಿಷಾ ಬಿಗ್ ಬಾಸ್ ಮನೆಯೊಳಗೆ ಬರ್ತಾನೆ ಶುರು ಹಚ್ಕೊಂಡಿದ್ದಾರೆ. ಎಲ್ರಿಗೂ ಕೂಡ ಕಾಟ ಕೊಡ್ತಾ ಇದ್ದಾರೆ, ಒಂದಿಷ್ಟು ಫೈಟ್ ಮಾಡ್ತಾ ಇದ್ದಾರೆ, ಒಂದಿಷ್ಟು ಅವ್ರನ್ನೆಲ್ಲರೂ ಕಾಲೆಳಿತಾ ಇದ್ದಾರೆ, ಅವ್ರೆಲ್ರಿಗೂ ಅವ್ರ ಮರ್ಯಾದೆ ತೆಗಿತಾ ಇದ್ದಾರೆ. ಇನ್ನೂ ಬಹಳ ತುಂಬ ಚೆನ್ನಾಗಿ ಇವತ್ತಿನ ಎಪಿಸೋಡ್ಗಳು ಬಹಳ ಚೆನ್ನಾಗಿರುತ್ತೆ ಅಂತ ಹೇಳಕ್ ಬಯಸ್ತೀನಿ. ಇನ್ನು ನಮ್ಮ Gilli ಕಾಮಿಡಿ ಬಗ್ಗೆ ಮಾತಾಡೋದಾದ್ರೆ ಆತನ ಬಗ್ಗೆ ಮಾತಾಡಲೇಬೇಕು. ಎಪಿಸೋಡ್ನ ಎಲ್ಲೂ ಕೂಡ ಇವತ್ತಿನವರೆಗೂ ಕೂಡ ಬಿಗ್ ಬಾಸ್ ಏನು ಸೀಸನ್ 12 ನಡೀತಾ ಇದೆ, ಆ ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಎಲ್ಲೂ ಕೂಡ ಎಪಿಸೋಡ್ಗಳನ್ನ ವೀಕ್ ಆಗೋಕ್ಕೆ ಆತ ಬಿಡ್ತಾ ಇಲ್ಲ. ತುಂಬ ಚೆನ್ನಾಗಿ ಕಾಪಾಡ್ಕೊಂಡು ಬರ್ತಾ ಇದ್ದಾನೆ ಆತನ ಆಟವನ್ನ, ಆತನ ವ್ಯಕ್ತಿತ್ವವನ್ನ. ತುಂಬ ಚೆನ್ನಾಗಿ ಮಾತಾಡಬೇಕು, ಕಾಮಿಡಿ ಮೂಲಕನೇ ಮಾತಾಡಬೇಕು. ಅವ್ರಿಗೆ ನಾನು ಟಾಂಗ್ ಕೊಡಬೇಕು, ಅವ್ರ ಕಾಲು ಎಳಿಬೇಕು, ಕಾಮಿಡಿ ಮೂಲಕನೇ ಅದನ್ನು ಮಾಡಬೇಕು. ಆ ಥರ ಅವನ ಬಳಸುವಂಥ ಪದಗಳು, ನಡ್ಕೊಳ್ಳುವಂಥ ರೀತಿ, ಅವನ ಮಾತು ಶೈಲಿ ನಿಜವಾಗ್ಲೂ ಹೇಳೋಕೆ ಪದಗಳೇ ಸಾಲೋದಿಲ್ಲ ಗಿಲ್ಲಿಯ ಬಗ್ಗೆ. Gilli ನಮ್ಮ ಕರುನಾಡ ಚಕ್ರವರ್ತಿಯ ಕೈಯಲ್ಲಿ ಅದು ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದಂತೂ ಬಹಳ ಖುಷಿ ಆಯಿತು. ಗಿಲ್ಲಿಗೆ ಸಿಕ್ಕಿದ್ದು ಬಹಳ ಖುಷಿ ಆಯಿತು. ಬಹಳ ಮುಖ್ಯವಾಗಿ
ಇಲ್ಲಿ ಸ್ಟ್ಯಾಂಡ್ ತಗೊಂಡಿರೋ ನಿಮಗೆ ಈ ವಾರದ ಕಿಚ್ಚನ ಚಪ್ಪಾಳೆ.
ಕನ್ನಡಿಗರಿಗೆ ಸಿಕ್ಕಂಥ ಚಪ್ಪಾಳೆ ಅಂತ ನಾನು ಭಾವಿಸೋಕೆ ಬಯಸ್ತೀನಿ. ಯಾಕೆಂತಂದರೆ ಅಲ್ಲಿ ಎಷ್ಟೊಂದು ವ್ಯಕ್ತಿಗಳ ವ್ಯಕ್ತಿತ್ವಗಳ ಅನಾವರಣ ಆಗ್ತಾ ಇದೆ. ನಾನು ದೊಡ್ಡ ವ್ಯಕ್ತಿ, ದೊಡ್ಡ ಐಷಾರಾಮಿ ಜೀವನ, ಒಂದಿಷ್ಟು ನಾನು ತುಂಬ ಪ್ರಭಾವಿ ಅಥವಾ ನಾನು ದೊಡ್ಡ ಹೋರಾಟಗಾರ್ತಿ, ಇನ್ನು ಬೇರೆ ಬೇರೆ ರೀತಿಯೆಲ್ಲ ಒಂದಿಷ್ಟು ಅಲ್ಲಿ ವ್ಯಕ್ತಿಗಳು ವ್ಯಕ್ತಿತ್ವಗಳು ಅನಾವರಣ ಆಗ್ತಾ ಇದೆ. ಅವರೆಲ್ಲರನ್ನು ಬಿಟ್ಟು ಯಾರು ಬಿಗ್ ಬಾಸ್ ನಿಜವಾಗ್ಲೂ ಆಟ ಆಡ್ತಾ ಇದ್ದಾರೆ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದಿದೆಯಲ್ಲ, ನಿಜವಾಗ್ಲೂ ಗ್ರೇಟ್ Gilli. ಯಾರಿಗೂ ಕೂಡ ಅಷ್ಟು ಸುಲಭವಾಗಿ ಕಿಚ್ಚನ ಚಪ್ಪಾಳೆ ಸಿಗೋದಿಲ್ಲ, ಅದು ಗಿಲ್ಲಿಗೆ ಸಿಕ್ಕಿದೆ. ಆ ಅಚೀವ್ಮೆಂಟನ್ನು ಈ ವಾರ ಒಟ್ಟಾರೆ ಇಲ್ಲಿವರೆಗೂ ಕೂಡ Gilli ಮಾಡಿದ್ದಾನೆ ಅಂತ ಹೇಳೋಕೆ ಬಯಸ್ತೀನಿ. Gilli ಬಗ್ಗೆ ತುಂಬ ಹೆಮ್ಮೆ ಅಂತಾನೂ ಕೂಡ ಅನ್ಸುತ್ತೆ. ಆತ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಕೆಲವು ಕೊಬ್ಬಿದ ದುರಹಂಕಾರಿಗಳಿಗೆ ಆತನ ಕಾಮಿಡಿ ಮೂಲಕನೇ ಪಾಠ ಕಲಿಸ್ತಾ ಇರ್ತಕ್ಕಂಥ ರೀತಿ, ಬಹಳ ಮುಖ್ಯವಾಗಿ rakshitha ಶೆಟ್ಟಿ ಕಷ್ಟದಲ್ಲಿ ಆಕೆಯ ಜೊತೆ ನಿಂತಿದ್ದು, ಆಕೆಯನ್ನ ಟಾರ್ಗೆಟ್ ಮಾಡ್ತಾ ಇರ್ತಾರಲ್ಲ ಈ ದುರಹಂಕಾರಿಗಳು, ಕೊಬ್ಬಿದ ವ್ಯಕ್ತಿಗಳು, ಹಣದ ಒಂದಿಷ್ಟು ಮೇಕಪ್ಪು ಅಥವಾ ನಾವು ಬಹಳ ಸೌಂದರ್ಯವನ್ನ ಇಟ್ಕೊಂಡಿರ್ತಕ್ಕಂಥವ್ರು ಅಂತ ತೋರಿಸ್ಕೊಳ್ಳುವಂಥ ವ್ಯಕ್ತಿತ್ವ ಇರ್ತಕ್ಕಂಥ ಹೆಣ್ಣು ಕುಲಕ್ಕೆ ಅವಮಾನ ಆಗುವಂತಹ ವ್ಯಕ್ತಿ, ಆ ಗಲೀಜು ಮನಸ್ಸಿನ ವ್ಯಕ್ತಿಗಳಿದ್ರಲ್ಲ, ಅವರೆಲ್ಲರೂ ಕೂಡ ಮಾಡ್ತಾ ಇರ್ತಕ್ಕಂಥ ರೀತಿಗೆ ಕೊಟ್ಟಂಥ ಗಿಲ್ಲಿಯ ಶೈಲಿ, ಮಾತಿನ ಶೈಲಿ ಅದ್ಭುತವಾಗಿತ್ತು. ಪತ್ರಿಕಾಗೋಷ್ಠಿಯಲ್ಲಿ ಕೊಟ್ನಲ್ಲ Gilli ಬಕೆಟ್ ದಬಾಕೊಂಡ್ರು ಎಲ್ಲರೂ ಕೂಡ. ಆ ಮಟ್ಟಕ್ಕೆ ನೀನೇನ್ ದಬಾಕಿದೀಯ ಅಂದ್ರೆ ನಾನು ಸ್ನಾನ ಮಾಡಿ ಬಾತ್ರೂಮಲ್ಲಿ ಬಕೆಟ್ ದಬಾಕಿದ್ದೀನಿ ಅಂತ ಹೇಳ್ತಾನಲ್ಲ Gilli, ಎದೆದುರಿಗೇನೆ ಅವರಿಗೆ ಮುಟ್ಟು ನೋಡ್ಕೋಬೇಕು. ಆ ಥರ ಅವನ ಮಾತು, ಅವನ ಆಟ ಬಿಗ್ ಬಾಸ್ ಮನೆಯೊಳಗಡೆ ನಡೀತಾ ಇದೆ. ಗ್ರೇಟ್ ಮಾತ್ರ Gilli. ಬಿಗ್ ಬಾಸ್ ಮನೆಯೊಳಗೆ ನಿಜವಾಗ್ಲೂ ಕೂಡ ನಿನಗೆ ನೀನೇ ಸಾಟಿ Gilli. ಬೇರೆಯವರೆಲ್ಲರೂ ಕೂಡ ಮುಖ ಮುಖ ನೋಡ್ಕೊಳ್ತಾ ಇರ್ತಾರೆ, ಒಂದಿಷ್ಟು ಏನು ಹೇಳ್ತೀವಿ, ಅವ್ರನ್ನ ಇವ್ರನ್ನ ನೋಡೋದು, ಅವ್ರೇನು ಕಮೆಂಟ್ ಮಾಡ್ತಾರೆ ಅಥವಾ ಅವ್ರು ಯಾವ ಥರ ವರ್ತಿಸ್ತಾರೆ, ಅವ್ರು ಯಾವ ಥರ ನಡ್ಕೊಳ್ತಾರೆ, ಇದನ್ನೇ ಕಾಪಿ ಮಾಡೋದನ್ನ ಒಂದಿಷ್ಟು ಜನ ಮಾಡ್ತಾ ಇದ್ದಾರೆ. ಆದರೆ Gilli ಮಾತ್ರ ಅವು ನಾಟನೇ ಅವನು ಆಡ್ತಾ ಇದ್ದಾನೆ. ನಿಜವಾಗ್ಲು ಅವನು ಈ ದೊಡ್ಡವ ಚಿಕ್ಕವನ್ಗೆ ನೀರು ಕುಡಿಸ್ತಾ ಇದ್ದಾನಲ್ಲ, ಅವ್ರಿಗೆ ಅವಳಿ ಇಕ್ತಾ ಇದ್ದಾನಲ್ಲ, ಅದು ಗ್ರೇಟ್ ಖಂಡಿತವಾಗಿ ಕೂಡ. ಏನ ನಂತರ rakshitha ಶೆಟ್ಟಿ ಬಗ್ಗೆ ಒಂದಿಷ್ಟು ಮಾತಾಡೋಣ. rakshitha ಶೆಟ್ಟಿಯನ್ನ ಯಾವುದಕ್ಕೂ ಪ್ರಯೋಜನ ಇಲ್ಲ, ಚಿಕ್ಕ ಹುಡುಗಿ, ಅವಳ ಅವಶ್ಯಕತೆ ಏನಿದೆ, ಅವಳು ನಮಗೆ ಕಾಂಪಿಟೇಟ್ರೇ ಅಲ್ಲ ಅನ್ನೋ ಮಟ್ಟಕ್ಕೆ ಅವಳನ್ನ rakshitha ಶೆಟ್ಟಿನ ಮೊದಲನೇ ವಾರ ಮನೆಯಿಂದ ಹೊರಗಡೆ ಹಾಕಿದ್ರು ಇವರೇ ಎಲ್ಲ ಸೇರ್ಕೊಂಡು, ಅವ್ರು ಮೂರು ಜನ.
ಆದರೆ ಎರಡನೇ ವಾರಕ್ಕೆ ಬಿಗ್ ಬಾಸು rakshitha ಶೆಟ್ಟಿನ ಎಂಟ್ರಿ ಕೊಟ್ಟರು. ಇವತ್ತು ಕೂಡ rakshitha ಶೆಟ್ಟಿಯ ಆಟನ ಕರ್ನಾಟಕದ ಜನತೆ ಇಷ್ಟಪಡ್ತಾ ಇದ್ದಾರೆ. ಅವಳಿಗೆ ಒಂದಿಷ್ಟು ಮಾತು ಸ್ವಲ್ಪ ತೊದಲು, ಅಥವಾ ಅವಳಿಗೆ ಅರ್ಥ ಆಗ್ತಾ ಇಲ್ಲ ನಮ್ಮ ಪದಗಳು, ಅಥವಾ ಅವಳು ಒಂದೇ ಯಾವಾಗಲೂ ಇಂಗ್ಲೀಷು ಅಥವಾ ಹಿಂದಿ ಅಥವಾ ತುಳು ಭಾಷೆಯಲ್ಲಿ ಅವರು ಸಂಭಾಷಣೆ ಮಾಡೋದ್ರಿಂದ, ನಮ್ಮ ಕನ್ನಡ ಕಡಿಮೆ ಇರೋದ್ರಿಂದ, ಬಿಗ್ ಬಾಸ್ಗೆ ಬರೋದ್ರಿಂದ ಬಂದ ಮೇಲೆ ಒಂದಿಷ್ಟು ನಮ್ಮ ಕನ್ನಡವನ್ನು ಒಂದಿಷ್ಟು ಚೆನ್ನಾಗಿ ಕಲಿತು ಮಾತಾಡ್ತಾ ಇದ್ದಾಳೆ, ಅರ್ಥ ಮಾಡ್ಕೋತಾ ಇದ್ದಾಳೆ ಬಿಟ್ರೆ, ಆದರೆ ಅವಳು ಯಾವಾಗಲೂ ರೆಗ್ಯುಲರ್ ಆಗಿ ಅವಳು ಕನ್ನಡನ ಬಳಸ್ತಾ ಇರಲಿಲ್ಲ. ಅದರಿಂದ ಒಂದಿಷ್ಟು ತೊದಲಾಗ್ತಾ ಇದೆ. ಬೇಗ ಅವಳಿಗೆ ಮಾತಾಡೋಕೆ ಕನ್ನಡ ಭಾಷೆಗಳು ಸಿಗ್ತಾ ಇಲ್ಲ. ಆ ಕಾರಣಕ್ಕೆ ಒಂದಿಷ್ಟು ಆಕೆಗೆ ಸಮಸ್ಯೆ ಆಗ್ತಾ ಇದೆ. ಅದನ್ನ ಒಂದಿಷ್ಟು ಜನ ಕಾಮಿಡಿಯಾಗಿ ತಗೊಂಡ್ರು. ಮೆಚುರಿಟಿ ಇಲ್ಲ, ಏನು ಗೊತ್ತಾಗಲ್ಲ, ದಡ್ಡಿ, ಅದಕ್ಕೇನು ಗೊತ್ತು ಅನ್ನೋ ಮಟ್ಟಕ್ಕೆ ಅವಳನ್ನ ಬಹಳಷ್ಟು ಬೇರೆ ಬೇರೆ ರೀತಿಯೆಲ್ಲ ಪದ ಎಲ್ಲ ಬಳಸಿ ಮಾತಾಡ್ತಾ ಇದ್ರು, ಮಾತಾಡಿದ್ರು ಕೂಡ. ಆದರೆ ಆಕೆಯ ಆಟವೇ ಖಂಡಿತ ಕರ್ನಾಟಕದ ಜನತೆ ಇಷ್ಟಪಟ್ಟಿರ್ತಕ್ಕಂಥದ್ದು. ಆಕೆಯ ಛಲ, ಆ ಧೈರ್ಯ, ಅವ್ರಿಗೆ ಎದುರುಗಡೆಗೆ ಎದುರಿಗೆ ನಿಂತು ಒಂದಿಷ್ಟು ಕೊಡುವಂತಹ ಕಾಂಪಿಟೇಷನ್ನು, ಮಾತುಗಾರಿಕೆ, ನಿಜವಾಗ್ಲೂ ಕರ್ನಾಟಕದ ಜನತೆ rakshitha ಶೆಟ್ಟಿಗೆ ಫಿದಾ ಆಗೋದ್ರು. ಆಕೆ ಟ್ರೋಫಿಯನ್ನ ಗೆಲ್ತಾಳೋ ಇಲ್ವೋ ಗೊತ್ತಿಲ್ಲ, ಆದರೆ ಕನ್ನಡಿಗರ ಮನಸ್ಸನ್ನ ಖಂಡಿತವಾಗ್ಲೂ rakshitha ಶೆಟ್ಟಿ ಗೆದ್ಬಿಟ್ಟಿದ್ದಾಳೆ. ಆಕೆಗೆ ಈ ಹಬ್ಬದಲ್ಲಿ ಶುಭಾಶಯವನ್ನ ಹೇಳ್ತಾ ಮುಂದೆ ಹೋಗೋಣ. ಬೇರೆಯವ್ರ ಬಗ್ಗೆ ಇನ್ನೂ ಬಹಳಷ್ಟು ಮಾತಾಡಬೇಕು ಅಂತ ಅನ್ಕೊಂಡೆ, ಆದರೆ ಅವರೆಲ್ಲರೂ ಕೂಡ ಈ ಸಿನಿಮಾದಲ್ಲಿ ಏನು ಹೇಳ್ತೀವಿ, ಒಂದಿಷ್ಟು ಜನ ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳಿರ್ತಾರೆ. ಅವರು ಮೇಯ್ನೇ, ಆದರೆ ಆ ಸಿನಿಮಾ ಮುಂದೆ ಹೋಗ್ಬೇಕು ಅಂತಾನೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಹೇಳ್ಬೇಕು. ಆ ಥರ ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳಷ್ಟೇ ಬಿಗ್ ಬಾಸ್ ಮನೆಯಲ್ಲಿ ಇರ್ತಕ್ಕಂಥವ್ರು. ಅವರೆಲ್ಲರಿಗೂ ಕೂಡ ಬಿಗ್ ಬಾಸ್ ಪಾಠವನ್ನು ಕಲಿಸ್ತಾರೆ ಅಂತ ಹೇಳ್ತಾ ಮುಂದೆ ಹೋಗ್ತೀನಿ. ಇನ್ನು jahnavi ಮತ್ತು Ashwini ಬಗ್ಗೆ ಒಂದೆರಡು ಮಾತಾಡಲೇಬೇಕು, ಎರಡ್ಯಾಕೆ ಜಾಸ್ತಿನೇ ಮಾತಾಡಬೇಕು. ಅವ್ರಿಗೊಂಚೂರು ನಮ್ಮದು ಒಂದಿಷ್ಟು ಕಿವಿ ಮಾತುಗಳನ್ನ ಹೇಳೋಣ. ಮೊದಲಿಗೆ jahnavi ಅವ್ರಿಗೆ ತಗೋಣ. ನಮ್ಮ ಒಂದು ಕಿವಿ ಮಾತು jahnaviಗೆ, ಮೇಕಪ್ ಇರಬೇಕು jahnavi, ಜೀವನನೇ ಮೇಕಪ್ ಆಗಬಾರ್ದು ಅಲ್ವಾ? ಮೇಕಪ್ ಹಾಕ್ಕೊಂಡು ರಿಮೂವ್ ಮಾಡೋ ರೀತಿನಲ್ಲಿ ಜೀವನನ ಅನ್ಕೊಂಬಿಟ್ರೆ, ಅಥವಾ ಮಾತು ಅನ್ಕೊಂಬಿಟ್ರೆ, ನಡವಳಿಕೆ ಅಂತ ಅನ್ಕೊಂಬಿಟ್ರೆ ಭಾಳ ಕಷ್ಟ ಆಗ್ತದೆ. ನಿಜವಾಗ್ಲೂ ನಾಚಿಕೆ ಆಗಬೇಕು ನಿಮಗೆ. ಆ ಚಿಕ್ಕ ಹುಡುಗಿ ಹೇಳಿದ ಮಾತಿದೆಯಲ್ಲ ನಿಮಗೆ, ಒಂದ್ಸತಿ ಕೇಳಿಸ್ಕೊಳ್ಳಿ.
ಜನರು ಥೂ ಮಾಡಿ ಟಿವಿ ಬಂದ್ ಮಾಡ್ತಾರೆ ಅಂತ. ಹೊರಗೆ ಅವರು ಮೇಕಪ್ ಅಲ್ಲಿ ಸೆಟಪ್ ಮಾಡ್ಬೋದು, ಹೊರಗೆ ಎಂತ ಮಾಡ್ತಾರೆ?
ಈ ಮಾತು ನಿಮಗೆ ಜೀವನದಲ್ಲಿ ಯಾರೂ ಹೇಳಿರೋಕೆ ಸಾಧ್ಯ ಇಲ್ಲ. ಆ ಮಾತು ನೀವು ಬದುಕಿರೋವರೆಗೂ ಕೂಡ ನೆನಪು ಮಾಡ್ಕೊಳ್ತಾನೆ ಇರಬೇಕು.
ಬಹಳ ಮುಖ್ಯವಾಗಿ ನೀವು ಜರ್ನಲಿಸ್ಟು, ಯಾಕೆ ಕತೆ ಕಾಯಕ, ನಿಮ್ಮ ಬಗ್ಗೆ ನಿಮ್ಮ ಗಂಡ ಮಾತಾಡದೆ ಇರ್ತಕ್ಕಂಥದ್ದಿಲ್ಲ. ಎಲ್ಲ ಮಾಧ್ಯಮದಲ್ಲಿ ಬಂದು ನಿಮ್ಮ ಎಲ್ಲ ಅನಾವರಣ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ. ಅದು ನಿಮ್ಮ ವೈಯಕ್ತಿಕ, ಅವ್ರ ವೈಯಕ್ತಿಕ ಏನೋ ಮಾಡ್ಕೊಳ್ಳಿ. ವ್ಯಕ್ತಿಗಳ ವ್ಯಕ್ತಿತ್ವ ಅನಾವರಣ ಆಗೋದೇ ಬಿಗ್ ಬಾಸ್. ನಾವೇನು ಅನ್ನೋದನ್ನ ಅಲ್ಲಿ ತೋರಿಸ್ಬೇಕು. ಒಳ್ಳೇದು ಇರುತ್ತೆ, ಕೆಟ್ಟದಿರುತ್ತೆ, ಎಲ್ಲವನ್ನ ಅಲ್ಲಿ ಬರುತ್ತೆ. ಆದರೆ ಒಂದಿಷ್ಟು ಒಳ್ಳೆ ಮನಸ್ಸನ್ನು ಅಲ್ಲಿ, ವ್ಯಕ್ತಿತ್ವವನ್ನು ನಾವು ಅಲ್ಲಿ ಅನಾವರಣ ಮಾಡಬೇಕು. ಒಳ್ಳೆ ರೀತಿ ಆಟ ಆಡಬೇಕು, ಒಳ್ಳೆ ಮಾತಿರಬೇಕು, ಒಳ್ಳೆ ನಡವಳಿಕೆ ಇರಬೇಕು, ಒಳ್ಳೆ ಪ್ರೀತಿ ಇರಬೇಕು. ಕಪಟ ಪ್ರೀತಿ, ಕಪಟ ಮಾತು, ಕಪಟ ನೋಟ, ನಿಮ್ಮ ಅಂದನೇ ಎಲ್ಲ ಆಗೋದಿಲ್ಲ ಅಲ್ವಾ? ಖಂಡಿತ ನೀವೇನು ಅನ್ಕೊಂಡಿದ್ದೀರೋ ಗೊತ್ತಿಲ್ಲ, ಆದರೆ ನಿಮ್ಮ ವ್ಯಕ್ತಿತ್ವ ಏನು ಅನ್ನೋದನ್ನು ಒಂದಿಷ್ಟು, ನಿಮ್ಮ ಸೌಂದರ್ಯದ ಹಿಂದೆ ಎಷ್ಟು ಕ್ರೂರತೆ ಇದೆ ಅನ್ನೋದನ್ನು ಬಿಗ್ ಬಾಸ್ ಮನೆ ಒಳಗಡೆ ತಾವು ಜನರಿಗೆ ತೋರಿಸಿದ್ದೀರಿ. ನೋಡೋಣ, ಇನ್ಮೇಲಾದರೂ ನೀವು ಅದನ್ನು ಬದಲಾಯಿಸ್ಕೊಳ್ತೀರಾ? ಬಿಗ್ ಬಾಸ್ ಮನೆ ಒಳಗಡೆ ನಿಮ್ಮ ವ್ಯಕ್ತಿತ್ವ ಏನು ಅಂತ ನಿಮಗೆ ಅರ್ಥ ಆಗ್ತಾ ಇಲ್ಲ. ಯಾರಾದರೂ ಅರ್ಥ ಮಾಡ್ಸೋಕೆ ಪ್ರಯತ್ನ ಪಟ್ಟರೆ ನೀವು ಅದರಿಂದ ಕಲ್ತ್ರೆ ಓಕೆ. ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ ನಿಮ್ಮ ಕಮೆಂಟ್ ಬಾಕ್ಸ್ನ ನೀವು ಒಂದ್ಸತಿ ತೆಗೆದು ನೋಡಿ, ನಿಮ್ಮ ವ್ಯಕ್ತಿತ್ವ ಏನು ಅನ್ನೋದನ್ನ ಜನರು ರಿಪ್ಲೈ ಮಾಡಿದ್ದಾರೆ. ಅದು ನೋಡಿದ ಮೇಲಾದರೂ ತಾವು ಬದಲಾಗ್ತೀರಾ ನೋಡೋಣ, ನಮಗೆ ಗೊತ್ತಿಲ್ಲ. ಓಕೆ, ಇನ್ನು ನೂರಾರು ಕೋಟಿ ಒಡತಿ ಕರ್ನಾಟಕದ ಇತಿಹಾಸದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಹೋರಾಟಗಳನ್ನು ಮಾಡಿ ಇವತ್ತು ಬಿಗ್ ಬಾಸ್ಗೆ ಆಯ್ಕೆಯಾಗಿರೋ ನಮ್ಮ ಹೋರಾಟಗಾರ್ತಿ ಬಗ್ಗೆ ಸ್ವಲ್ಪ ಮಾತಾಡೋಣ. Ashwini ಗೌಡ. ಅಮ್ಮ Ashwini, ಹೋರಾಟಗಾರ್ತಿ ಅಂತ ದೊಡ್ಡದಾಗಿ ಯಾವಾಗಲೂ ತನಗ್ತಾನೆ ನಿಮಗೆ ನೀವೇ ಕರ್ಕೊಳ್ತೀರಲ್ಲ, ಅದು ನಿಮಗೇ ಸಾಟಿ, ನಿಮಗೆ ನೀವೇ ಸಾಟಿ ಖಂಡಿತವಾಗ್ಲು. ದೊಡ್ಡ ನಮಸ್ಕಾರ ತಮಗೆ. ಸುದೀಪ್ ಸರ್ ನಿಮಗೆ ನೇರವಾಗಿ ಕೇಳ್ತಾರೆ ಪಂಚಾಯತಿಲಿ, ಅಕ್ಕ Ashwini, ಕರ್ನಾಟಕದ ಮ್ಯಾಪ್ ಕೆಳಗೆ Gilli ಫೋಟೋ ಇದೆ, ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ. ನಗ್ತೀರ ತಾವು, ನಾಚಿಕೆ ಆಗ್ಬೇಕು ನಿಮಗೆ. ಅದನ್ನೊಂದ್ಸರಿ ನೋಡಿ ನೀವು ಯಾವ ಥರ ಹೇಳ್ತಾರೆ, ಯಾವ ಅರ್ಥದಲ್ಲಿ ಹೇಳ್ತಾರೆ ಸುದೀಪ್ ಸರು. ಆಕೆಯ ರೀತಿ ನೋಡಿದ ರೀತಿ, ಅರ್ಥ ಮಾಡ್ಕೊಂಡ ರೀತಿ ಹೇಗಿತ್ತು ನೋಡಿ.
ಅಲ್ಲೊಂದು ಕರ್ನಾಟಕ ಮ್ಯಾಪ್ ಇದೆ.
ಅಣ್ಣ.
ಈಗ ಆ ಕರ್ನಾಟಕದ ಮ್ಯಾಪ್ ಕೆಳಗಡೆ Gilli ಫೋಟೋ ಇದೆ.
ಹೌದಣ್ಣ.
ಏನನ್ಸುತ್ತೆ?
ನೋಡಿದ್ರಲ್ಲ, ಆಕೆ ಅರ್ಥ ಮಾಡ್ಕೊಂಡಿದ್ದ ರೀತಿನೇ ಬೇರೆ. ಒಬ್ಬ ಹೋರಾಟಗಾರ್ತಿಯಾಗಿ ಅಲ್ಲಿ ನನ್ನ ಫೋಟೋ ಬರಬೇಕಿತ್ತು, ಆ ರೀತಿ ನನ್ನ ವ್ಯಕ್ತಿತ್ವ ಇರಬೇಕಿತ್ತು, ಇಟ್ಕೋಬೇಕಿತ್ತು, ನಾನು ಆಟ ಆಡಬೇಕಿತ್ತು ಅನ್ನೋದು ಆಕೆಗೆ ಎಲ್ಲವೂ ಆಕೆಯ ಆ ನಗುನಲ್ಲಿ ಅನ್ನಿಸ್ಲೇ ಇಲ್ಲ. ಆ ಥರ ಅವರ ನಗು ಅಲ್ಲಿ ಕಂಡು ಬಂತು. ಆಟ ಆಡಬೇಕು, ಆದರೆ ಯಾವ ರೀತಿ ಆಟ ಆಡಬೇಕು, ಆ ಬಿಗ್ ಬಾಸ್ ಏನು, ಅಲ್ಲಿ ಯಾವ ಥರ ನಾವು ನಡ್ಕೋಬೇಕು ಅನ್ನೋದನ್ನು ಒಬ್ಬ ಹೋರಾಟಗಾರ್ತಿ ಅಂತ ಕರ್ಕೊಳ್ಳುವಂತಹ ತಾವು ಅರ್ಥನೇ ಮಾಡ್ಕೊಂಡಿಲ್ಲ ಅಂತ ನಾನು ಭಾವಿಸ್ತೀನಿ. ಕನ್ನಡಿಗರು ಖಂಡಿತವಾಗ್ಲೂ ನಿಮ್ಮ ಆಟವನ್ನು ಸಂಪೂರ್ಣವಾಗಿ ನೋಡ್ತಾ ಇದ್ದಾರೆ.
ನಂತರ ನೀವು ಬರ್ತೀರಲ್ಲ, ಬಂದ ಮೇಲೆ ನಿಮಗೆ ಅವರೇ ಸಿಕ್ಕಾಗ ಹೇಳ್ತಾರೆ ಅಂತ ಹೇಳ್ತಾ, ಅದ್ಯಾವುದು ನಿಮಗೆ ನಿಜವಾಗ್ಲೂ ಕೂಡ ನೀವು ಇನ್ನೊಂದು ಹೇಳೋಕೆ ಬಯಸ್ತೀನಿ. ಆಟನ ಬಿಗ್ ಬಾಸ್ ಮನೆಯೊಳಗಡೆ ಹೋಗಿದ್ದೀರ, ಆಟ ಆಡ್ಕೊಳ್ಳಿ, ಬನ್ನಿ ಆಟ ಆಡ್ಕೊಂಡು ಆರಾಮಾಗಿ. ಪದೇ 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 ನಾನು ಹೋರಾಟಗಾರ್ತಿ, ನಾನು ಹೋರಾಟಗಾರ್ತಿ ಅಂತ ದಯಮಾಡಿ ಕರ್ಕೋಬೇಡಿ. ಹೋರಾಟಗಾರರ ಮರ್ಯಾದೆ ತೆಗಿಬೇಡಿ. ಹೋರಾಟಗಾರರ ಜೊತೆಯಲ್ಲಿ ಭಾಗವಹಿಸಿ ತಕ್ಷಣ ನಾನು ದೊಡ್ಡ ಹೋರಾಟಗಾರ್ತಿ ಅಂತ ಅನ್ಕೊಂಬಿಟ್ರೆ ಭಾಳ ಕಷ್ಟ ಆಗ್ತದೆ. ನಿಮಗೆ ಒಂದು ಒಳ್ಳೆ ಪೊಸಿಷನನ್ನು ಸಂಘಟನೆಯಲ್ಲಿ ಕೊಟ್ಟಿದ್ದಾರೆ, ಒಳ್ಳೇದಾಗಲಿ. ಆದರೆ ತಾವು ಭಾಳಷ್ಟು ನಿಮ್ಮ ವ್ಯಕ್ತಿತ್ವನ ಒಂದು ಒಳ್ಳೆ ಮನಸ್ಸನ್ನು ಇಟ್ಕೊಂಡು ಹೋರಾಟ ಮಾಡಿ, ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡು ಹೋರಾಟ ಮಾಡಿ, ನಾಲ್ಕು ಜನಕ್ಕೆ ಒಳ್ಳೆ ಮಾತನ್ನು ಹೇಳಿ. ಅವ್ರು ಹೇಳಬೇಕು, Ashwini ಅವರು ಈ ಥರ ಸಮಾಜಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಈ ಥರ ನಮಗೆ ಒಂದು ಒಳ್ಳೇದನ್ನು, ಒಳ್ಳೆ ಮಾರ್ಗವನ್ನು ತೋರಿಸ್ತಾ ಇದ್ದಾರೆ, ನಮಗೆ ಒಂದು ಒಳ್ಳೆ ರೀತಿ ಸ್ಪಂದಿಸಿದ್ದಾರೆ, ನಮ್ಮ ಜೊತೆ ಯಾವಾಗಲೂ ಒಂದು ಒಳ್ಳೆ ರೀತಿ ಪಾಲ್ಗೊಳ್ತಾರೆ, ನಾಲ್ಕಾರು ಜನಕ್ಕೆ ಒಳ್ಳೇದು ಮಾಡಿದ್ದಾರೆ ಅಂತ. ನೀವೆಷ್ಟು ಕೋಟಿ ಇಟ್ಕೊಂಡು ನಿಮ್ಮ ಅಪ್ಪನ ದುಡ್ಡನ್ನ ನೀವೆಷ್ಟೇ ಏನೇ ಮಾಡಿದ್ರೂ ಏನು ಪ್ರಯೋಜನ ಇಲ್ಲ. ಏನು ನೀವೇನು ಅನ್ಕೊಂಬಿಟ್ಟಿದ್ದೀರಿ ಅಂದರೆ, ಹೋರಾಟ ಅಂತಂದರೆ ಫೇಸ್ಬುಕ್ಗೆ ಹಾಕೊಳ್ಳೋಕ್ಕೆ ಒಂದೆಷ್ಟು ಜನ ಅವಾಗವಾಗ ಫೋಟೋ ತಗೊಳ್ತಾ ಇರ್ತಾರೆ. ನಾವು ಎಷ್ಟೊಂದು ಹೋರಾಟಗಳಲ್ಲಿ ನಾವು ಹೋಗಿ ನೋಡಿದ್ದೀವಿ. ಆ ಥರ ಅನ್ಕೊಂಬಿಟ್ಟಿದ್ದೀರ, ಫೇಸ್ಬುಕ್ಕಿಗೆ ಹಾಕೊಳ್ಳೋಕ್ಕೆ ತಗೊಳ್ಳೋವಂಥ ಫೋಟೋ ಅಂತ ಅನ್ಕೊಂಬಿಟ್ಟಿದ್ದೀರ. ಹೋಗಿ ಒಂದು 4 ಪೋಸ್ಟ್ ಕೊಟ್ಟು ಹೋದ ತಕ್ಷಣ ಮುಗಿದೋಯ್ತು ಹೋರಾಟ ಅಂತೇಳಿ. ಇದು ನನಗನ್ಸಿದ್ದು ಏನಪ್ಪ ಅಂದರೆ, ನಿಮ್ಮನ್ನು ನಾನು ಒಟ್ಟಾರೆ ನೋಡಿದಾಗ, ಮೊದಲು ನೀವು ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮೊದಲೇ ನಾವು ನಿಮ್ಮ ಬಗ್ಗೆ ಇಟ್ಟಿದ್ದ ಗೌರವ ತಿಳ್ಕೊಂಡಂಥ ರೀತಿನೇ ಬೇರೆ ಇತ್ತು. ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ನಿಮ್ಮ ಎಲ್ಲ ಈ ಕೊಳಕು ವ್ಯಕ್ತಿತ್ವವನ್ನು ನೋಡಿದ ಮೇಲೆ ನಮ್ಗನ್ಸಿದ್ದು, ನಿಮಗೇನೋ ಕೋಟಿ ಕೋಟಿ ದುಡ್ಡಿದೆ, ಅದಕ್ಕೆ ಒಂದು ಸಂಘಟನೆ ಬೇಕಾಗಿತ್ತು, ಒಂದಿಷ್ಟು ಯಾರ್ದೋ ಒಬ್ರದ್ದು ಸಪೋರ್ಟ್ ಬೇಕಾಗಿತ್ತು, ಜನರ ಒಂದಿಷ್ಟು ಸಂಪರ್ಕ ಬೇಕಾಗಿತ್ತು, ನನಗೂ ಒಂದು ಹೇಳ್ಕೊಳ್ಳೋಕ್ಕೆ ಒಂದು ಐಡೆಂಟಿಟಿ ಬೇಕಾಗಿತ್ತು. ಅದು ಹೋರಾಟ ಅನ್ನೋದು, ಸಂಘಟನೆ ಅನ್ನೋದು ತಮಗೆ ಸಿಕ್ತು. ಅಷ್ಟೇ ನಿಮಗೆ ಬೇಕಾಗಿರೋದು. ಇನ್ನೇನು ಯಾರಿಗೋ ಒಳ್ಳೇದು ಮಾಡೋಕ್ಕೆ, ಏನೋ ಒಂದು ದೊಡ್ಡ ಸಾಧನೆ ಮಾಡೋಕ್ಕೆ, ಅಥವಾ ಇನ್ನೇನೋ ನಾಡು ನುಡಿ ಜಲ ಒಂದಿಷ್ಟು ಈ ಥರದ ಒಂದು ವಿಚಾರಗಳಲ್ಲಿ ನನ್ನ ಒಂದು ಹೋರಾಟವನ್ನು ಸಂಪೂರ್ಣ ನನ್ನ ಇಚ್ಛಾಶಕ್ತಿಯಿಂದ ನಾನು ನಾಡಿಗಾಗಿ ದುಡಿಬೇಕು ಅನ್ನೋದೇನು ತಮ್ಮಲ್ಲಿ ಕಾಣಿಸ್ಲಿಲ್ಲ. ಒಬ್ಬ ಹೋರಾಟಗಾರ್ತಿ ಅಂತ ಕರ್ಸ್ಕೊಳ್ತಕ್ಕಂಥ ತಮ್ಮ ಮಾತಿನಲ್ಲಿ, ನಿಮ್ಮ ವ್ಯಕ್ತಿತ್ವದಲ್ಲಿ ಆ ಮಾತಿಗೂ ವ್ಯಕ್ತಿತ್ವಕ್ಕೂ ಸಂಬಂಧನೇ ಇಲ್ಲ. ಆ ಥರ ನಾವು ನಿಮ್ಮನ್ನು ಬಿಗ್ ಬಾಸ್ ಮನೆ ಒಳಗಡೆ ನೋಡಿದ್ದು. ಎಲ್ಲಿ ನೋಡೋಣ, ಮುಂದೆ ಆದರೂ ತಾವು ಬದಲಾಗ್ತೀರಾ, ಈ ಡೌ ಮಾಡೋದನ್ನೆಲ್ಲ ಬಿಡ್ತೀರಾ, ನಿಮ್ಮ ವ್ಯಕ್ತಿತ್ವವನ್ನು ತಿದ್ಕೊಳ್ತೀರಾ, ಕರ್ನಾಟಕದ ಜನತೆಗೆ ನೀವೇ ತೋರಿಸ್ತಾ ಇರ್ತಕ್ಕಂಥ ವ್ಯಕ್ತಿತ್ವ ಬದಲಾಗುತ್ತಾ ಮುಂದೆ, ಅದನ್ನೆಲ್ಲವನ್ನು ಕೂಡ ಕಾದು ನೋಡೋಣ. ಇನ್ನು ನೀವು ಬಳಸ್ತಾ ಇರ್ತಕ್ಕಂಥ ಭಾಷೆ ಇದೆಯಲ್ಲ, ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಆ ಮುಖವಾಡ ಖಂಡಿತವಾಗ್ಲೂ ಕಳಚಿದೆ ಅಂತ ಹೇಳೋಕ್ಕೆ ಬಯಸ್ತಾ, ನೀವು ಒಂದು ಮಾತನ್ನ rakshitha ಶೆಟ್ಟಿಗೆ ಹೇಳ್ತೀರಿ, ಎಸ್ ಕ್ಯಾಟಗರಿಯವರು ಎಸ್ ಕ್ಯಾಟಗರಿ ಆಕೆ ಅಂತೇಳಿ. ಎಸ್ ಕ್ಯಾಟಗರಿಯವರು ಬಡವ್ರ ಮಕ್ಕಳು ಅಂದರೆ ನಿಮಗೆ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಮೋಸ್ಟ್ಲಿ ಆಗಲ್ಲ, ಯಾಕೆಂದರೆ ಆ ಕೊಳಕು ಮನಸ್ಸಿಗೆ ಆ ಥರ ಎಲ್ಲ ಬಡವ್ರ ಮಕ್ಕಳು ಕಂಡ್ರೆ ಖಂಡಿತವಾಗ್ಲೂ ಇಷ್ಟ ಆಗೋದಿಲ್ಲ. ಅದು ನಿಮ್ಮ ವ್ಯಕ್ತಿತ್ವದಲ್ಲೇ ಅದು ಹೊರಗಡೆ ಬಂದಿದೆ. ನೋಡೋಣ, ನಿಮಗೆ ಓಪನ್ ಚಾಲೆಂಜ್ Ashwini ಅವರೇ. ನಿಮಗೆ ನೀವು ಬಂದಾಗ ಒಂದಿಷ್ಟು ನಿಮ್ಮ ಕಮೆಂಟ್ ಬಾಕ್ಸ್ಗಳನ್ನ ತಗೊಂಡು ನೋಡಿ, ಜನ ನಿಮ್ಮ ವ್ಯಕ್ತಿತ್ವಕ್ಕೆ ಯಾವ ಥರ ಎಷ್ಟು ಮಾರ್ಕ್ಸ್ ಕೊಟ್ಟಿದ್ದಾರೆ ಅಂತ. ಅಟ್ಲೀಸ್ಟ್ ಒಂದು 10-20% ಆದ್ರೂ ಒಂದು ಒಳ್ಳೆ ಕಮೆಂಟ್ಸ್ ಇದೆಯಾ ಅನ್ನೋದನ್ನು ತಾವು ನೋಡಿ, ಅದನ್ನು ಒಂದಿಷ್ಟು ರಿವ್ಯೂ ನೀವು ಕೊಡಿ ನಂತರದಲ್ಲಿ ಬಂದಾದಮೇಲೆ. ಓಕೆ, ಇನ್ನೊಂದು ಬಿಗ್ ಬಾಸ್ ಬಗ್ಗೆ ಒಂದು ಎರಡು ಮಾತು ಹೇಳಬೇಕು ಅಂತ ಬಯಸ್ತೀನಿ. ಬಿಗ್ ಬಾಸ್ ಅಂದರೆ ಬರೀ ಮನರಂಜನೆ ಅಲ್ಲ, ಅದು ವ್ಯಕ್ತಿತ್ವಗಳ ಅನಾವರಣ. ನಿಮ್ಮ ಮುಖವಾಡಗಳನ್ನು ಕಳಚೋದೇ ಬಿಗ್ ಬಾಸ್ ಮನೆ, ಆ ಬಿಗ್ ಹೌಸ್. ಎಷ್ಟೋ ಜನರು ನನ್ನನ್ನು ಕೇಳ್ತಾ ಇದ್ರು, ಬಿಗ್ ಬಾಸ್ ಬಗ್ಗೆ ಏನು ಗುರು ನೀನು ಕಾರ್ಯಕ್ರಮ ಮಾಡಿಕೊಂಡು ಅದರಲ್ಲಿ ಏನಿದೆ, ಅದರಿಂದ ಏನು ಪ್ರಯೋಜನ, ನಾಡಿಗೇನು ಪ್ರಯೋಜನ, ಅಥವಾ ನೋಡೋರ್ಗೆ ಏನು ಪ್ರಯೋಜನ ಅದು, ಹಾಗೆ ಹೀಗೆ ಅಂತ ಕೆಲವರೆಲ್ಲ ಕೇಳ್ತಾ ಇದ್ರು. ಅದನ್ನು ಯಾವಾಗಲೂ ನೋಡ್ಕೊಂಡು ಕೂತಿರ್ತೀಯ, ನಿನಗೇನು ಮಾಡೋ ಕೆಲಸ ಇಲ್ವಾ ಅಂತೆಲ್ಲ ಕೇಳ್ತಾ ಇದ್ರು. ಮನುಷ್ಯನ ವ್ಯಕ್ತಿತ್ವ, ಗೌರವ, ಕ್ರಿಯಾಶೀಲತೆ, ಬದುಕಿನ ಅನಾವರಣವನ್ನ ಮಾಡೋದೇ ಬಿಗ್ ಬಾಸ್. ಬಿಗ್ ಬಾಸ್ ಬಗ್ಗೆ ನಾನೇನು ಹೇಳೋಕ್ಕಾಗತ್ತೆ? ನಮ್ಮ ಕನ್ನಡಿಗರ ಚಕ್ರವರ್ತಿ ಹೃದಯವಂತ ಸುದೀಪ್ ಸರ್ ಆ ಕಾರ್ಯಕ್ರಮವನ್ನು ಒಪ್ಕೊಂಡು ಮಾಡ್ತಾ ಇದ್ದಾರೆ ಅಂದರೆ ಬರೀ ದುಡ್ಡಿಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬಿಡಿ. ಆ ಕಾರ್ಯಕ್ರಮವನ್ನು ಅವರು ಅರ್ಥ ಮಾಡ್ಕೊಂಡಿರೋದಕ್ಕೆ ಅವರು ಅದನ್ನು ಹೋಸ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಇರಲಿ, ಯಾರ್ಯಾರು ಏನು ಬೇಕಾದರೂ ತಿಳ್ಕೊಳ್ಳಿ, ಅವರವರ ತಿಳುವಳಿಕೆ ತಕ್ಕಂತೆ ಬಿಗ್ ಬಾಸ್ ಅರ್ಥ ಆಗತ್ತೆ ಅಂತ ಹೇಳ್ತಾ, Ashwini ಅವರೇ, ನಿಮ್ಮ ವ್ಯಕ್ತಿತ್ವ ಜನರ ಮುಂದೆ ನೀವೇ ತೋರಿಸಿದ್ದೀರಿ. ನಾನು ಎಂಥ ಹೊಲಸು, ಕೊಳಕು, ದುರಹಂಕಾರಿ, ಆ ವ್ಯಕ್ತಿತ್ವದ ಮನುಷ್ಯಳು ಅಂತ ಅನ್ನೋದನ್ನು ತಾವು ತೋರಿಸಿದ್ದೀರಿ. ಒಂದು ಚಿಕ್ಕ ಹುಡುಗಿ ನಿಮ್ಮ ಮುಖವಾಡವನ್ನು ಕಳಚಿದ್ಲು ಅಂತಂದರೆ ಏನ್ರಿ ನೀವು? ಹೋರಾಟಗಾರ್ತಿ, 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 ಹೋರಾಟಗಾರ್ತಿ. ನಿಮಗೆ ನೀವೇನು ಅನ್ಕೊಂಬಿಟ್ಟಿದ್ರಿ? ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು, ಸರೋಜಿನಿ ನಾಯ್ಡು, ಬೆಳವಾಡಿ Malllamma, ಕಮಲಾದೇವಿ, ರಾಣಿ ಅಬ್ಬಕ್ಕ ಅನ್ಕೊಂಡ್ಬಿಟ್ರಾ? ಖಂಡಿತ ಆ ಪದಗಳ ಹೇಳೋಕ್ಕೂ ಕೂಡ ನಿಮ್ಗೆ ಯೋಗ್ಯತೆ ಇಲ್ಲ ಆ ಕೊಳಕು ಮನಸ್ಸಿಗೆ. ನಮ್ಮ ಹೋರಾಟಗಾರರಿಗೆ ಈ ಥರದ ಒಂದು ಕೊಳಕು ಮನಸ್ಥಿತಿ ಇರೋಕ್ಕೆ ಸಾಧ್ಯ ಇಲ್ಲ. ಒಂದಿಷ್ಟು ಫೋಟೋ ತಕ್ಕೋಬೋದು, ಒಂದಿಷ್ಟು ಮಾತಾಡ್ಬೋದು, ಒಂದಿಷ್ಟು ಚರ್ಚೆ ಮಾಡ್ಬೋದು, ಬಿಟ್ಟರೆ ಅಲ್ಲಿ ಇಲ್ಲಿ ಇವರು. ಆದರೆ ಈ ಥರದ ಕೆಟ್ಟ ಮನಸ್ಸನ್ನು ಯಾವ ಹೋರಾಟಗಾರರು ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಸ್ಪರ್ಧೆಯನ್ನು ಮಾಡಿ ಅಷ್ಟೇ.
ಆದರೆ ಈ ಥರ ಎಲ್ಲ ಕೊಳಕು ಆಟವನ್ನು, ಕಿತ್ತೋದ ಆಟವನ್ನು ಮಾತ್ರ ಆಡಬೇಡಿ ಅಂತ ಹೇಳ್ತಾ ಕಾಕ್ರೋಚ್ ಬಗ್ಗೆ ಒಂದೆರಡು ಮಾತು ಹೇಳೋಕೆ ಬಯಸ್ತೇನೆ. ಕಾಕ್ರೋಚ್ ಅವನೊಬ್ಬ ವೇಸ್ಟ್ ಕ್ಯಾಂಡಿಡೇಟ್. ಅಂದರೆ ಬಿಗ್ ಬಾಸ್ನ ಅಲ್ಲಿರ್ತಕ್ಕಂಥವ್ರಲ್ಲಿ ಅರ್ಥ ಮಾಡ್ಕೊಳ್ಳದೆ ಆಟ ಆಡ್ತಾ ಇರ್ತಕ್ಕಂಥ ವ್ಯಕ್ತಿ ಕಾಕ್ರೋಚ್. ಅವನ ಬಗ್ಗೆ ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸ್ತಾರೆ. ಅವನ ಮಾತು ಕೇಳಿ ನನಗೆ ಕೋಪದ ಜೊತೆಗೆ ಒಂದಿಷ್ಟು ಕಾಮಿಡಿ ಪೀಸ್ ಅಂತ ಅನ್ಕೊಂಡೆ ಅವನ್ನ. ಆಗಲೇ ಒಬ್ಬ ವಿಲನ್, ಎಷ್ಟೊಂದು ಸಿನಿಮಾಗಳಲ್ಲಿ ವಿಲನ್ ಆಗಿ ಆ್ಯಕ್ಟಿಂಗ್ ಮಾಡ್ತಕ್ಕಂಥ ಕಾಕ್ರೋಚು, ಆ ಕಾಕ್ರೋಚ್ ನಿಜವಾಗ್ಲೂ ಪ್ರಯೋಜನನೇ ಇಲ್ಲ ಅಂತ ಅನ್ಕೊಂಡೆ. ಆ ವಿಲನ್ ಒಳಗಡೆ ಇರ್ತಕ್ಕಂಥ ಕಾಮಿಡಿ ಪೀಸು. ವೇಸ್ಟ್ ಕ್ಯಾಂಡಿಡೇಟ್ ಅಂದರೆ ವೇಸ್ಟ್ ಕ್ಯಾಂಡಿಡೇಟು, ಬಕೆಟ್ಗೆ ಬಕೆಟ್ ಆತ ಅಂತ ನನಗೆ ಅನಿಸಿದ್ದು. ಅಲ್ಲಿ ಆ ಪತ್ರಿಕಾಗೋಷ್ಠಿಯಲ್ಲಿ Ashwini Gowda Rakshita Shetty ಕೇಳಿದ ಪ್ರಶ್ನೆಗಳು ನಿಜವಾಗ್ಲೂ ಕೇಳಿದ ರೀತಿ ಮಾಡ್ತಾ ಇರ್ತಕ್ಕಂಥ ಟಾರ್ಗೆಟು, ಆ ಮಹಾತಾಯಿಗೆ ದೊಡ್ಡ ನಮಸ್ಕಾರ. ಆಗ ಅದನ್ನು ಗಮನಿಸ್ಕೊಂಡು ಎಂಜಾಯ್ ಮಾಡ್ತಾ ಇದ್ರಲ್ಲ ಎರಡನೇ ಮಹಾತಾಯಿ jahnavi, ನೀನು ಪಾರ್ಟ್ 2 Ashwini, ನಿಮ್ಮ ಯೋಗ್ಯತೆ ಏನು ಅನ್ನೋದನ್ನು ಆ ಎಪಿಸೋಡು ಬಿಗ್ ಬಾಸ್ ಏರ್ಪಡಿಸಿದಂತಹ ಆ ಪತ್ರಿಕಾಗೋಷ್ಠಿಯಲ್ಲಿ ತಾವುಗಳು ಅನಾವರಣ ಮಾಡಿದ್ರಿ. ಇನ್ನು ಭಾಳಷ್ಟು ಕಡೆ ನೋಡಿದ್ರಿ, ಆದರೆ ನಾನು ಒಂದಿಷ್ಟು ಮಾತ್ರ ಪಾಯಿಂಟ್ ಔಟ್ ಮಾಡ್ತೇನೆ. ಇನ್ನು ಇವತ್ತಿನ ಬಿಗ್ ಬಾಸ್ನ ಮುಗಿಸೋಣ. ಇದಿಷ್ಟು ನನ್ನ ಬಿಗ್ ಬಾಸ್ ಬಗ್ಗೆ ಸಂಬಂಧಪಟ್ಟಂತೆ ನನ್ನ ಮಾತುಗಳು. ಮತ್ತೆ ಸಿಗೋಣ. ಮಾತಾಡ್ತಾ ಇದ್ದರೆ ಭಾಳಷ್ಟು ವ್ಯಕ್ತಿಗಳ ವಿಚಾರಗಳನ್ನ ಮಾತಾಡಬೇಕು, ಗಂಟೆಗಟ್ಟಲೆ ಸಮಯ ಹೋಗುತ್ತೆ. ಅಲ್ಲಿ ಒಂದು ಗಂಟೆ ಎಪಿಸೋಡ್ ಬರುತ್ತೆ, ನಾವು ಇಲ್ಲಿ ಒಂದು ಗಂಟೆ ಚರ್ಚೆ ಮಾಡಿಬಿಟ್ರೆ ನೋಡೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಒಂದಿಷ್ಟು ವಿಚಾರಗಳನ್ನ ಬಿಗ್ ಬಾಸ್ ಸಂಬಂಧಪಟ್ಟಂತೆ ನಾನು ನಿಮ್ಮ ಜೊತೆ ಚರ್ಚೆಯನ್ನು ಮಾಡಿದ್ದೀನಿ. ಮತ್ತೆ ಸಿಗೋಣ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಅಂತ ಹೇಳ್ತಾ, ಬಿಗ್ ಬಾಸ್ ಯಾರು ಕೂಡ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ನಮಸ್ಕಾರ, namasthekarnataka. ನಾನು ಚನ್ನಕೇಶವ್.